ಗಣೇಶನ ಹಬ್ಬ ಶುರುವಾಗಿದ್ದೇನೆ ಸ್ವಾತಂತ್ರ್ಯ ಹೋರಾಟಕ್ಕೆ ಯುವಕರನ್ನ ಪ್ರೇರೇಪಿಸ್ಲಿಕ್ಕೆ ಅಂತ ಹೇಳಿ ಅದನ್ನ ಶುರು ಮಾಡಿದ್ದು.
ಹೌದು.
ಎಲ್ರಿಗೂ ನಮಸ್ಕಾರ. ಇವತ್ತು ಮಾಲೂರು ಕಡೆ ಬಂದಿದ್ವಿ. ಹಿರಿಯರಾಗಿರ್ತಕ್ಕಂಥ ಮಾ ತಮ್ಮಯ್ಯ ಅವ್ರನ್ನ ನೋಡ್ಬೇಕು ಅಂತ ಹೇಳಿ ಅವ್ರನ್ನ ಮಾತಾಡಕ್ಕೆ ಹೋಗಿದ್ದೆ. ಆ ಸಂದರ್ಭದಲ್ಲಿ ಹಳೆಯ ಮಾಲೂರನ್ನ ತೋರಿಸ್ತೀನಿ ಅಂತ ಹೇಳಿ ಈ ಭಾಗಕ್ಕೆ ಕರ್ಕೊಂಡು ಬಂದ್ರು. ಹೀಗೆ ನೋಡುವಾಗ ಇಲ್ಲಿ ವಿಶೇಷವಾಗಿರುವಂತಹ ಒಂದು ವಿನ್ಯಾಸದಲ್ಲಿ ಗಣಪತಿಯನ್ನ ಕೂರಿಸಿರೋದನ್ನ ನೋಡಿದ್ವಿ. ಸಾಮಾನ್ಯವಾಗಿ ಕೂರಿಸೋದನ್ನ ನೋಡಿದೀವಿ, ಆದ್ರೆ ಇಷ್ಟು ವಿನೂತನವಾಗಿ ವಿನ್ಯಾಸ ಮಾಡಿ ಗಣಪತಿಯನ್ನ ಕೂರಿಸಿರೋದಲ್ಲದೇನೆ ದೀರ್ಘಕಾಲ ಗಣಪತಿಯನ್ನ ಇಲ್ಲಿ ಇಟ್ಕೊಂಡು ಮೆರವಣಿಗೆ ಮೂಲಕ ವಿಸರ್ಜನೆ ಮಾಡ್ತಕ್ಕಂಥ ಒಂದು ಪರಂಪರೆಯನ್ನು ಇಟ್ಕೊಂಡಿದ್ದಾರೆ.
ವಿಷಯ ಕಾರ್ಯಕ್ರಮ
47 ದಿನ ಗಣಪತಿಯನ್ನ ಕೂರಿಸೋದು ಇದೆಯಲ್ಲ, ಅದು ಬಹಳ ದೊಡ್ಡ ಸಾಹಸದ ಕೆಲಸನೇ ಆಗಿರತ್ತೆ. ಅಂತಹ ಕೆಲಸವನ್ನ ಮಾಡ್ತಾ ಇರ್ತಕ್ಕಂತಹ ನವರಂಗ್ ಮಂಜು ಅವರು ಇದರ ನೇತೃತ್ವವನ್ನು ವಹಿಸ್ಕೊಂಡಿದ್ದಾರೆ. ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಏನ್ ಸರ್ ಇದು ವಿಶೇಷ, ಈ ಗಣೇಶನ ವಿಶೇಷ ಏನಿದೆ?
ಪ್ರತಿ ವರ್ಷ 40, 45 ದಿವಸ, 47, ಈ ಬಾರಿ 47 ದಿವಸ, 47 ದಿನ ಹಮ್ಮಿಕೊಂಡಿದ್ದಾರೆ.
47 ದಿನ. ಹ್ಮ್ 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 ಹ್ಮ್
ಗಣೇಶನ ಹಬ್ಬದ ದಿವಸದಿಂದ ಪ್ರತಿದಿನ ಸಂಜೆ ಪ್ರಸಾದ ವಿನಿಯೋಗ, ಮಹಾಮಂಗಳಾರತಿ ಪೂಜೆಯಲ್ಲಿ ಇರುತ್ತದೆ.
ಹ್ಮ್
ಇವಾಗ ನಮ್ಮ ಜನಪ್ರಿಯ ಶಾಸಕರು ಹೊಸದಾಗಿ ಒಂದು ವೇದಿಕೆಯನ್ನು 40 ಲಕ್ಷ ಇದನ್ನಲ್ಲಿ ಬಯಲು ರಂಗ ಮಂದಿರವನ್ನು ರೆಡಿ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೊಂದು 2-3 ದಿನದಲ್ಲಿ ಕಾರ್ಯಕ್ರಮ ಇದು ಕಾರ್ಯ ಮುಗಿಯುತ್ತದೆ.
ಹ್ಮ್ ಹ್ಮ್
ಸಾಂಸ್ಕೃತಿಕ ಕಾರ್ಯಕ್ರಮಗಳು ಪ್ರಾರಂಭ ಆಗುತ್ತೆ.
ಹ್ಮ್
ಅಕ್ಟೋಬರ್ 12ನೇ ತಾರೀಕು ಮಾಲೂರಿನ ರಾಜಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಸಾಂಸ್ಕೃತಿಕ ಕಲಾ ತಂಡಗಳೊಂದಿಗೆ ಮೆರವಣಿಗೆ ಮಾಡಿ ನಂತರ ವಿಸರ್ಜನೆ ಮಾಡ್ತಾರೆ.
ಹ್ಮ್ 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 ಹ್ಮ್
ಪ್ರತಿ ವರ್ಷ ಒಂದೊಂದು ರೀತಿಯಲ್ಲಿ. ಈ ಬಾರಿ
ಹ್ಮ್ ಹ್ಮ್
ಗಂಗಾಧರೇಶ್ವರ ಅವತಾರದ ಮಹಾಗಣಪತಿ, ಈಶ್ವರನ ಸ್ವರೂಪ, ಗಂಗಾಬಾಯಿನಲ್ಲಿ ನೀರು ಬರೋದು, ಆ ರೀತಿಯಲ್ಲಿ ಮಹಾಗಣಪತಿ, ಒಂದು ಬೃಹದಾಕಾರವಾದ ಮಹಾಗಣಪತಿ ಈ ಬಾರಿ ಒಂದು ಈ ವರ್ಷದ ವಿಶೇಷ.
ಹಾ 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 ಹ್ಮ್ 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 ಹಾ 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 ಎಷ್ಟಡಿ ಹೈಟ್ ಇದೆ ಸರ್?
21 ಅಡಿ ಹೈಟ್ ಬರುತ್ತೆ, 19 ಅಡಿ ಅಗಲ ಬರುತ್ತೆ.
21 ಅಡಿ ಹೈಟ್. ಹಾ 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 POP ಗಣಪನ ಅಲ್ಲ?
POP Ganapa
ಹಿಂಗೆ POP ಅನ್ನು ಬಳಸಬಾರ್ದು ಅಂತ ಏನೋ ಒಂದು
ಹೇಳ್ತಾರೆ. ಇವಾಗ ಮಣ್ಣಲ್ಲಿ ಮಾಡುವಂಥ ಕಲಾವಿದರು ಸಿಗ್ತಾ ಇಲ್ಲ ನಮಗೆ, ಬಹಳಷ್ಟು ಹುಡುಕ್ತೀರಿ, ಇಲ್ಲಪ್ಪ 5-10 ಅಡಿ ಅಂತಾರೆ.
ಸಿಗ್ತಾ ಇಲ್ಲ. ಹಾ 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 ಹಾ
ಇದೇನಂತಂದ್ರೆ ಒಂದು 40 ವರ್ಷದಿಂದ ಮಾಡ್ಕೊಂಡು ಬಂದ್ಬಿಟ್ಟಿದ್ರಿ ಎತ್ತರವಾದ ಗಣಪತಿ ಅಂತ.
ಹ್ಮ್ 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 ಹೌದೌದು ಹೌದು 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 ಹಾ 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 ಹಾ
ಮೊದಲು ಮಣ್ಣಲ್ಲಿ ಮಾಡ್ತಾ ಇದ್ರಿ, ಕಲಾವಿದರು ಇದ್ರು. 25 ಅಡಿ ಪಂಚಮುಖಿ ಮಾಡಿ ಊರೆಲ್ಲ ಮೆರವಣಿಗೆ ಮಾಡಿ ವಿಸರ್ಜನೆ ಮಾಡಿದ್ದೀರಿ. ಬರ್ತಾ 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 ಕಲಾವಿದರು ಕೊರತೆ ಆಗೋಯ್ತು.
ಹಾ ಹಾ
ಮಣ್ಣಲ್ಲಿ ಮಾಡುವಂಥ ಕಲಾವಿದರು ಸಿಗ್ತಾ ಇಲ್ಲ.
ಹಾ ಹಾ
ಸಿಕ್ಕಿದ್ರೇನು ಒಂದು 5ರಿಂದ 10 ಅಡಿ ಅಷ್ಟೇ.
ಹಾ ಹಾ ಗಣೇಶನ ಮಾಡೋಕ್ಕಾಗಲ್ಲ ಅಂತ.
ಇಂಥ ಬೃಹದಾಕಾರ ಸಿಗ್ತಾ ಇಲ್ಲ, ಮಾಡೋಕ್ಕಾಗ್ತಾ ಇಲ್ಲ.
ಹಾ ಹ್ಮ್ ಹ್ಮ್ ಹ್ಮ್
ನಾವು ಮಣ್ಣಲ್ಲೇ ಚಿಕ್ಕದ್ ಮಾಡೋಣ ಅಂದ್ರೆ ಜನ ಏನಪ್ಪ ಪ್ರತಿ ವರ್ಷ ದೊಡ್ಡದಾಗಿ ಮಾಡ್ಕೊಂಬಂದ್ರು, ಈ ಸರಿ ಚಿಕ್ಕದಲ್ಲಿ ಇಟ್ಬಿಟ್ಟವ್ರೆ ಅಂತ ಜನಗಳಿಗೆ ಒಂದು ಇದಾಗ ಕೊರತೆ ಆಗುತ್ತೆ.
ಹಾ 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 ಹ್ಮ್ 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 ಹ್ಮ್
ಇನ್ನೊಂದೇನಂದ್ರೆ ಎಲ್ರಿಗೂ ಜನಗಳಿಗೆ ಒಂಥರ ವಿಶೇಷ. ಕುಪ್ಪಶೆಟ್ಟಿ ಬಾವಿ ಗಣಪತಿಯಲ್ಲಿ ಏನೋ ಥರ ಈ ಸರಿ ವಿಶೇಷವಾಗಿ ವಿಭಿನ್ನವಾಗಿ ಮಾಡ್ತಾರೆ, ನೋಡಬೇಕು ನೋಡ್ಬೇಕು ಅಂತ ಇಡೀ ರಾಜ್ಯಾದ್ಯಂತ ತಮಿಳ್ನಾಡು ಎಲ್ಲೆಲ್ಲಿಂದನೂ ಬರ್ತಾರೆ.
ಹ್ಮ್ ಹ್ಮ್ ಹೌದೌದು ಹೌದೌದು ಹ್ಮ್ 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 ಹ್ಮ್
ಪ್ರತಿ ವರ್ಷ ಬರ್ತಾರೆ. ಪ್ರತಿ ವರ್ಷ ಬಂದು ಆನಂದವನ್ನು ನೋಡಿ ಅನುಭವಿಸ್ಕೊಂತಾರೆ.
ಪ್ರತಿ ವರ್ಷನೂ ಇದು ನಮ್ಮ ತಂದೆಯವರು, ಅವ್ರ ತಂದೆಯವ್ರ ಕಾಲದಿಂದ ನಡ್ಕೊಂಡ್ ಬಂದ್ಬಿಟ್ಟಿದೆ ಇಲ್ಲಿ.
ಹಾ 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 ಹಾ
ಕುಪ್ಪಶೆಟ್ಟಿ ಅಂತ ಈ ಭಾಗಕ್ಕೆ ಹೆಸರು. ಅವತ್ತಿಂದ ಈ ಒಂದು ಕಾರ್ಯಕ್ರಮ ನಡ್ಕೊಂಡ್ ಬರ್ತಾ ಇದೆ.
ಹ್ಮ್ ಹ್ಮ್.
ಹೈದರಾಬಾದಿಂದ ಗಣೇಶನ್ ಬರಬೇಕು, ಬರ್ತದೆ.
ಹ್ಮ್ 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 ಎಲ್ಲವೂ ಆಗಿರ್ತದೆ.
ಆಯಾ ಟೈಮ್ ಬಂದು ಹಬ್ಬದ ದಿನ ಸಂಜೆ 7:30 8 ಗಂಟೆಗೆ ಕಂಪ್ಲೀಟ್ ಎಲ್ಲ ಆಯಾ ಕೆಲಸ, ಎಲ್ಲ ಕೆಲಸ ರೆಡಿಯಾಗಿ 8 ಗಂಟೆಗೆ ಪ್ರಾರಂಭ ಆಗ್ಬಿಡುತ್ತೆ ಪೂಜೆಗಳು ಅದು ಇದೆಲ್ಲ.
ಹಾ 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 ಹ್ಮ್ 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 ಸೊ ಎಲ್ಲ ಜನರು ಕೈ ಜೋಡಿಸ್ತಾರೆ.
ಎಲ್ಲ ಆಯಾ ಕೆಲಸ, ಈ ಕೆಲಸ ಮಾಡೋರೊಬ್ರು, ಲೈಟಿಂಗ್ ಮಾಡೋರೊಬ್ರು, ಫ್ಲೋರಿಂಗ್ ಮಾಡೋರೊಬ್ರು, ಗಣೇಶನ ಅಲಂಕಾರ ಅವ್ರವ್ರವ್ರು ಬಂದು ಆ ಸಮಯಕ್ಕೆ ಮುಗಿಸ್ಬಿಡ್ತಾರೆ.
ಹ್ಮ್ ಹ್ಮ್ ಹಾ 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 ಹಾ
ಇನ್ನೊಂದು ಈ ಭಾಗದಲ್ಲಿ ಕಾಮನ್ ಮಹೋತ್ಸವ ಮಾಡ್ತೀರಿ ಹೋಳಿ ಹಬ್ಬದ ಟೈಮ್ನಲ್ಲಿ, ಅದು ಅಷ್ಟೇ.
ಹಾ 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 ಹಾ
ನೀವು ಹಿಂದಿನ ದಿನ ಬಂದು ನೋಡಿ ಏನಿರಲ್ಲ, ಏನಪ್ಪ ಏನಿಲ್ಲ, ಸಂಜೆ ಒಳಗೆ ಎಲ್ಲ ರೆಡಿ ಆಗ್ಬಿಡ್ತದೆ.
ಹ್ಮ್ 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 ಹಾ ಹಾ ಸೂಪರ್.
ಇದೇ ಅಲ್ಲ, ಇವತ್ತಿಂದಲ್ಲ, ಅವತ್ತಿಂದ ಬಂದ್ಕೊಂತರ ಒಂದು ಪದ್ಧತಿ ಇಲ್ಲ. ವಿಶೇಷವಾಗಿ ಮುಸ್ಲಿಂ ಬಾಂಧವರು ಬಹಳಷ್ಟು ಸಹಕಾರ ಕೊಡ್ತಾರೆ.
ಹಾ, ಅಂದ್ರೆ ಬೇರೆ ಸಮುದಾಯದವರು, ಬೇರೆ ಧರ್ಮದವರು ಕೂಡ ಇದ್ರಲ್ಲಿ ಕೈ ಜೋಡಿಸ್ತಾರೆ.
ಬೇರೆ ಸಮುದಾಯದವರು ಭಾರಿ ಹೆಚ್ಚಿನ ಸಹಕಾರ ಕೊಡ್ತಾರೆ, ಅವರು ನಮ್ಗೆ ಸಹಕಾರ ಕೊಡ್ತಾರೆ.
ಹಾ ಹಾ ನೋಡಿ, ಇದು ಅಂದ್ರೆ ಒಂದು ದೇಶವನ್ನ ಕಟ್ಟುವಾಗ ಎಲ್ಲಾ ಸಮುದಾಯದವರು ಸೇರ್ಕೊಂಡ್ರೆ ಅದು ಇನ್ನಷ್ಟು ಅಲ್ವಾ, ಅದರ ಮೀನಿಂಗ್ಫುಲ್ ಆಗತ್ತೆ ಅನ್ನೋದು.
ಹೌದು ಹೌದು, ಬೆಳೀತದೆ. ಎಲ್ಲ ಜನಾಂಗದವರು, ಇಂಥವ್ರು ಅಂತೇನಿಲ್ಲ, ಕ್ರಿಶ್ಚಿಯನ್, ಮುಸ್ಲಿಮ್ಸು ಎಲ್ಲರೂ ಬಂದು ನಮ್ಮ ಕಡೆ ಕೈ ಜೋಡಿಸಿ ನಮ್ಮ ದೇವ್ರ ಕೆಲಸ ಅಂತ ಮಾಡ್ತಾರೆ.
ಹಾ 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 ಹ್ಮ್ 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 ಹಾ ಹ್ಮ್ ಹ್ಮ್
ಇದು ಕುಪ್ಪಶೆಟ್ಟಿ ಬಾವಿ ಬೀದಿ ಅಂತ.
ಹ್ಮ್
ಕುಪ್ಪಶೆಟ್ಟಿ ಅನ್ನೋರು ಒಬ್ರು ಇದ್ದವರು, ಸುಮಾರೊಂದು 200 ವರ್ಷಗಳ ಸುತ್ತು ಆಸುಪಾಸಿನಲ್ಲಿ ಇದ್ದಂಥವರು.
ಹ್ಮ್ ಹ್ಮ್
ಅವರು ಬಹಳ ಅನುಕೂಲಸ್ಥರಾಗಿದ್ದ ಕಾಲಕ್ಕೆ ಧಾರ್ಮಿಕವಾದಂಥ ವಿಚಾರಗಳಲ್ಲಿ ಬಹಳ ಆಸಕ್ತಿ ಉಳ್ಳಂಥವ್ರು. ಅವರು ಕುಪ್ಪಶೆಟ್ಟಿ ಈ ಗಣೇಶ ಪಿಳ್ಳಾರಿ ಗುಡಿ ಅಂತ ಇದನ್ನು ಪ್ರಾರಂಭ ಮಾಡಿದ್ರು.
ಹ್ಮ್
ಅವರು ಈ ಶ್ರೇಣಿಗರು ಅಂತ ಒಂದು ಗುಂಪಿದೆ, ಲಿಂಗಾಯತರಲ್ಲೇ ಒಂದು ಗುಂಪು.
ಹ್ಮ್
ಆ ಗುಂಪಿನ ಕುಲದೇವತೆ ಗುಂಡಮ್ಮ ಅಂತ.
ಹ್ಮ್ ಹ್ಮ್
ಈ ಪಕ್ಕದಲ್ಲಿ ಒಂದು ಈಗ ಭಯ ಆಗ್ಬಿಟ್ಟಿದೆ ಅದು. ಆ ಗುಂಡಮ್ಮನ ದೇವಸ್ಥಾನವನ್ನು ಮಾಡಿ ಇಲ್ಲಿ ಗಣಪತಿ ಪಿಳ್ಳಾರಿ ಗುಡಿ ಅಂತ ಮಾಡಿ, ಇಲ್ಲಿ ಇದು ಶ್ರೇಣಿಗರ ಬೀದಿ. ಈ ಬೀದಿ ನೇಯ್ಗೆ, ರೇಷ್ಮೆಯ ನೇಯ್ಗೆ ಮತ್ತು ಬಂಗಾರದ ಕುಸುರಿ ಕೆಲಸಗಳಿಗೆ ಬಹಳ ಫೇಮಸ್ ಆದಂಥ ಇದು ಇದ್ದಂಥದ್ದು.
ಹಾ ಹಾ
ಅವರು ಈ ಕಲ್ಯಾಣಿಯನ್ನು, ಈ ಪೂಜೆಗೆ ಇದಕ್ಕೆಲ್ಲ ಒಂದು ಕಲ್ಯಾಣಿಯನ್ನು ಮಾಡಿದ್ರು. ಇದು APMC ಆಗಿದೆ ಈಗ ಅಲ್ಲಿ. ಅದರ ಪಕ್ಕದಲ್ಲಿ 2 ಎಕರೆ ಜಮೀನು ಕೂಡ ಇದಕ್ಕೆ ಅವರು ಮಾಡಿ ಕೊಟ್ಟಿರುವಂಥದ್ದು ಇದೆ. ಅದೇ ಮಂಜು ಹೇಳ್ದಂಗೆ ಎಲ್ಲ ಸೇರ್ತಾರೆ ಸರ್ ಹುಡುಗರು. ಯುವಶಕ್ತಿ ನಿಜವಾಗ್ಲೂ ಒಂದು ಕೆಲಸ ಮಾಡ್ತಾ ಇದೆ ಅನ್ನೋದಕ್ಕೆ, ಹೇಗೆಲ್ಲ ಮಾಡಬಹುದು ಅನ್ನೋದಕ್ಕೆ ಆ ಒಂದು ನಿದರ್ಶನವಾಗಿ ನಮ್ಮ ಕುಸಡ್ಡಿ ಬಾವಿ ಹುಡುಗರು ಇದ್ದಾರೆ, ಕೆಲಸ ನಡೀತಾ ಇದೆ.
ಸೊ ಬಾವಿ ಮಾತ್ರ ಇಲ್ಲ ಈಗ.
ಮತ್ತು ಹೌದು, ಮತ್ತು ಇನ್ನೂ ಹಿಂದೆ ನಾವು ಅಂತಂದ್ರೆ ಇಲ್ಲಿ ನಾಟಕದ ಕಂಪನಿ ಇತ್ತು.
ಹಾ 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 ಹಾ
ಕಂಪನಿಗಳು ಅಂತ ಕಟ್ಟಿದ್ರಲ್ಲ, ಆಗ ಕಂಪನಿ ವೀರಭದ್ರಪ್ಪ ಅಂತ, ಅದು ಇವ್ರ ತಾತ
ಓ,
ಕಂಪನಿ ವೀರಭದ್ರಪ್ಪ ಅಂತ ತಾತ ಅವರು ಇಲ್ಲಿ ಕಂಪನಿ
ನಾಟಕದ ಕಂಪ್ನಿ ಮಾಡಿದ್ದೆ ನಮ್ಮ ತಾತ,
ಏನು ಕಂಪನಿ ಹೆಸರು ಏನಿತ್ತು ಸರ್?
ಏನೋ ಮರ್ತ್ಬಿಟ್ಟೆ ಸರ್, ವೀರಭದ್ರದ್ದೇನೋ ಒಂದು ಹೆಸರಿತ್ತು, ವೀರಭದ್ರಪ್ಪನವರು ಅಂತ.
ವೀರಭದ್ರೇಶ್ವರ ನಾಟಕ ಕಂಪ್ನಿ.
ಅದ್ರಲ್ಲಿ ಇನ್ನೂ
ಆಮೇಲೆ ಮಾಲೂರು ತಾಲೂಕಿಗೆ ನಮ್ಮ ತಂದೆಯವರ electric contractor, sound system lighting ಶುರು ಮಾಡಿದ್ದೆ ನಮ್ಮ ತಂದೆ.
First contract A class ಮಾಡಿದ್ದು ಅವರೇನೆ. ಮತ್ತು ಇದು ಒಂದು ಈ ನಮ್ಮ ತಾತ ಅವರು, ಇವರ ತಾತ ಅವರೆಲ್ಲ ಸಮಕಾಲೀನರು. ಇವರೆಲ್ಲ ನಾಟಕದ ಕಂಪ್ನಿಯಲ್ಲಿ ಇದ್ದಂಥವ್ರೆ, ನಾಟಕ ಕಂಪ್ನಿಯಲ್ಲಿ ಇದ್ದವರು. ಇಲ್ಲೊಬ್ಬರು ಆಚಾರ್ಯರು ಅಂತಿದ್ರು, ಮಾಳಿಗಾಚಾರ್ಯರು.
ಮಾಳಿಗಾಚಾರ,
ಆಮೇಲೆ ಎಲ್ಲ ಮುಂದೆ ಮರಿಬಸಪ್ಪನ ಈ ಥರದ ಒಂದು ಗುಂಪಲ್ಲಿ ಒಂದು ಟೀಮೇ ಇತ್ತು. ಹೊರಗಡೆ ಎಲ್ಲ ಹೋಗಿ ನಾಟಕಗಳು ಮಾಡುವಂಥದ್ದು. ಆಮೇಲೆ ಕಣ್ವಾಚಾರ್ಯರು, ಈ ಥರದ್ದೆಲ್ಲ ಒಂದು ಬಹಳ ದೊಡ್ಡ ಇದಿರುವಂಥ
ಕಣ್ವಾಚಾರ, ಒಳ್ಳೆ ತಬಲಾ ವಿದ್ವಾಂಸರವರು.
ಇಲ್ಲಿ ಕೂಗುಟಹಳ್ಳಿ ಅಂತ ಒಂದು ಹಳ್ಳಿ ಇದೆ,
ಇದ್ದಂಥದ್ದು ಒಂದು ಜಾಗ.
ಗೂಗುಟಳ್ಳಿ,
ಕೂಗುಟಹಳ್ಳಿ ಅಂತ ಅಲ್ಲೊಂದು ಟೀಮ್ ಇತ್ತು ಅಂತ, ಅಲ್ಲೊಂದು ನಾಟಕದ ಕಂಪನಿ
ಹಾಂ, ನಮ್ಮಲ್ಲಿ ಎರಡು ಕಂಪ್ನಿ,
ಅದೇ ತೊರ್ನಹಳ್ಳಿ ಅಂತ ಸರ್, ಗೂಗುಟಳ್ಳಿ.
ಟೇಕಲ್ ರೋಡಲ್ಲಿ.
ನಮ್ಮಲ್ಲಿ ಇನ್ನೂ ಒಂದು ಕಂಪ್ನಿ ಇತ್ತು.
ಹಾ
ಇನ್ನೂ ಒಬ್ರು ಕಂಪ್ನಿ ಮಾಡಿದವರು ಇದ್ರು ಇಲ್ಲಿಗೆ.
ಹಾ ಹಾ
ಏನೋ ಅವ್ರ ಹೆಸರು ಮರ್ತೋಗ್ಬಿಟ್ಟೆ ನಾನು. ಅವ್ರದ್ದು ಒಂದು ಕಂಪ್ನಿ ಇತ್ತು ಇಲ್ಲಿ. ಎರಡು ಕಂಪನಿಗಳು ನಡೆಸ್ತಾ ಇದ್ದಂತ.
ನಾಟಕದ ಎರಡು ಕಂಪನಿ ಇತ್ತು.
ಹೌದೌದು ಹೌದು ಹೌದು ಹೌದು.
ಎಷ್ಟು ವರ್ಷ ನಡೀತು ಸರ್ ಅದು ಅಂದಾಜು?
ನಮಗೆ ಜ್ಞಾಪಕನೇ ಇಲ್ಲ, ನಮಗೆ ತಿಳುವಳಿಕೆ ಬರೋಕ್ಕೆ
ಅಲ್ಲ,
ನಮ್ಮ ತಾತವರು ಸ್ವಲ್ಪ ಕಾಯಿಲೆ ಬಿದ್ದರು.
ಮೊದಲು
ಹಾಂ ಹಾಂ
ಅವಾಗ 3 ಲಾರಿ ಸಾಮಾನುಗಳು ಯಾರೋ ಬಾಡಿಗೆಗೆ ಅಂತ ಎತ್ಕೊಂಡು ಹೋದವರು, ಅವರು ತಂದ್ಕೊಡ ಇಲ್ಲ.
ಹಾಂ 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 ಹ್ಞೂ
ಆಮೇಲೆ ನಮ್ಮ ತಾತವ್ರು ತಿರೋದ್ರು. ಆಮೇಲೆ ನಮ್ಮ ತಂದೆಯವರು ಈ ಎಲೆಕ್ಟ್ರಿಕ್ ಅದು ಇದ್ರಲ್ಲಿ ಬಂದರು.
ಹೊಟ್ಟೋಯ್ತು ಹಾಗೇನೆ. ಅಲ್ಲ, ಆ ಕಂಪನಿಯ ನಾಟಕಗಳ ಕಾನ್ಸೆಪ್ಟ್ ನಮ್ಮಲ್ಲಿ ಹೊಟ್ಟೋಯ್ತು.
ಅದು ಹಂಗೇ
ಹೌದು.
ಈ ಟೀಮ್ ಎಲ್ಲ ಕಟ್ಕೊಂಡು ಹೊರಗಡೆ ಹೋಗಿ ಬರೋಂತ ಇದೆಯಲ್ಲ, ಅದರಲ್ಲಿ ಬಿದ್ದೋಗಿತ್ತು ಅಲ್ಲಿಗೆ.
ಥಿಯೇಟ್ರ್ ಬೇರೆ ಬಂತಲ್ಲ,
ಆಮೇಲೆ ಥಿಯೇಟ್ರ್ಗಳು
ಹೌದೌದು, ಥಿಯೇಟರ್ಗಳು
ಟಾಕೀಸ್ಗಳು
ಕೊಟ್ಟಾಯಿಗಳು,
ಬಂತು, ಈ ನಾಟಕಗಳು,
ಬಂತಲ್ಲ.
ಥಿಯೇಟ್ರ್ ಕೊಟ್ಟಾಯಿ ಬಂತು, ಅಲ್ಲಿಗೆ ಅಗ್ರಿಕಲ್ಚರ್.
ಸಾಮಾಜಿಕ ನಾಟಕಗಳು ಇವೆಲ್ಲ ಆಯ್ತಲ್ಲ. ಇದೆಲ್ಲ ಆದ್ಮೇಲೆ ಅದು ಬರ್ತಾ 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 ಮಸಳು ಹೋಯ್ತು, ಅದು ಇದರಲ್ಲಿ ಇಲ್ಲ. ಇಷ್ಟು ನಮ್ಮ ಏರಿಯಾ ಒಂದು ದೊಡ್ಡ ಕಥೆ ಸರ್.
Super super.